Two B H K flat Ganigarahalli. ಬನ್ನಿ ಹಾಗಾದರೆ ಒಳಗೆ ಯಾವ ಥರ ಕೆಲಸ ಆಗಿದೆ ನೋಡೋಣ. ಟೂ ಬಿ ಎಚ್ ಕೆ ಫ್ಲ್ಯಾಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ಹೊಸ ಹೊಸ ಇದೇ ಥರ ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ. ಯಾವುದೇ ಮಾಹಿತಿ ಆದರೂ ಕಮೆಂಟ್ ಮಾಡ್ತಾರ ತಿಳಿಸಿ.
ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ two B H K flat friend. ನಿಮಗೆ ಈಗ ತೋರಿಸ್ತಾ ಇರೋಂಥ video two B H K flat ಆಗಿರುತ್ತೆ. ಇದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ ಫ್ರೆಂಡ್. ಇದು two B H K flat ಸುಮಾರು ಹನ್ನೊಂದು ಫ್ಲೋರ್ ಇರುವಂತಹ, ಗ್ರೌಂಡ್ ಫ್ಲೋರ್ಸ್ ಹನ್ನೊಂದು ಫ್ಲೋರ್ ಇರುವಂತಹ ಒಂದು two B H K flat ಆಗಿರುತ್ತೆ ಫ್ರೆಂಡ್. ಇದು ಯಾವ ಕ್ಷೇತ್ರದಲ್ಲಿದೆ ಅಂತಂದರೆ ದಾಸರಳ್ಳಿ ಕ್ಷೇತ್ರ, ಗಾಣಿಗಳ್ಳಿ ಫ್ರೆಂಡ್. ಇದು ಗಾಣಿಗಳ್ಳಿ ಹತ್ರ ಬರುತ್ತೆ. ಗಾಣಿಗಳ್ಳಿ ಅಂದರೆ ಗಾಣಿಗಳ್ಳಿ ಅಂದರೆ ಬಾರ್ಡ್ರು, ಗಾಣಿಗಳ್ಳಿ ಅಂತಲ್ಲ, ಬಾರ್ಡ್ರಲ್ಲೇ ಇದಿರುತ್ತೆ. ಈ ಗಾಣಿಗಳ್ಳಿ ಹತ್ರ ಬರುತ್ತೆ ಫ್ರೆಂಡ್. ಇದು ಎಕ್ಸಾಂಪಲು ಒಂದು ಎಂಟನೇ ಮೈಲಿಯಿಂದ ಆ ಚಿಕ್ಕಬಾಣಾವರ ಬಂದು ಆ ಸಮೀಪದಲ್ಲಿ ಕೆಂಪಾಪುರ ಅಂತ ಇರುತ್ತೆ, ಆ ಜಾಗದಲ್ಲಿ ಇದು ಬರುತ್ತೆ ಫ್ರೆಂಡ್. ಇಲ್ಲಿ ಸುತ್ತಮುತ್ತ ಬಿ ಡಿ ಎ ಸೈಟ್ಗಳು ಸಹ ಆಗ್ತಾ ಇದ್ದಾವೆ ನೋಡಿ ಫ್ರೆಂಡ್. ಈಗ ಗ್ರೌಂಡ್ ಫ್ಲೋರು ನಿಮಗೆ ತೋರಿಸ್ತಾ ಇರೋದು two B H K flat ground floor. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ ಮೀಸಲಾತಿ ಇರುತ್ತೆ. ಏನು ವಿಕಲಚೇತನ ಅಂತ ಇರ್ತಾರಲ್ಲ ಅವ್ರಿಗೆ ಇಲ್ಲಿ ಮೀಸಲಾತಿ ಇರುತ್ತೆ ಫ್ರೆಂಡ್. ಹಂಗೆ ನೋಡೋಣ, ಫಸ್ಟ್ ಫ್ಲೋರ್ ಇಯರ್ಸ್ ಸದ್ಯದಲ್ಲಿ ಟೂ ಇಯರ್ಸ್ ಆಗಿದೆ ಇಲ್ಲಿ ಕೆಲಸ ಅಂತ, ಈಗ ಏನಾರು ಆಗಿದೆ ನೋಡೋಣ. ಫಸ್ಟ್ ಫ್ಲೋರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು ಫ್ರೆಂಡ್. ಇದು ನಿಮಗೆ ಏನು ಈ ಫ್ಲ್ಯಾಟು ನೀವು ತಗೊಬೇಕು ಅಂದರೆ ಗಾಣಿಗಳ್ಳಲ್ಲೂ ಸಹ flat two B H K flat ಖಾಲಿ ತೋರಿಸ್ತಾ ಇದೆ. ಅರ್ಜಿ ಸಲ್ಲಿಸ್ಕೊಂಡು ನೀವು ತಗೊಬೋದು. ನೇರವಾಗಿ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ರಾಜೀವ್ ಗಾಂಧಿ ವಸತಿ ಭೇಟಿ ನೀಡಿ. ಫ್ರೆಂಡ್ ನಿಮಗೆ ನೋಡಿ ಫ್ರೆಂಡ್, ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಮುಂಚೆ ಇಲ್ಲಿ ಗಾಣಿಗಳಲ್ಲಿ ಯಾವುದೇ ರೀತಿ ಟೈಲ್ಸ್ ಹಾಕಿರಲಿಲ್ಲ. ಅಡುಗೆ ಮನೆಗೆ ಎಲ್ಲೆಲ್ಲೋ ಒಂದೊಂದು ಫಸ್ಟ್ ಫ್ಲೋರಲ್ಲಿ ಹಾಕಿದ್ರು, ಬಟ್ ಇಲ್ಲಿ ನೆಲಕ್ಕೆ ಹಾಕಿರಲಿಲ್ಲ, ಅಂದರೆ ಏನು ಫ್ಲೋರ್ಗಳಿಗೆ ಹಾಕಿರಲಿಲ್ಲ. ಈಗ ನೋಡಿ ನಿಮಗೆ ಫ್ಲೋರ್ಗಳಿಗೆ ಹಾಕ್ತಾ ಇದ್ದಾರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಇಲ್ಲಿ ಸದ್ಯಕ್ಕೆ ಬೆಡ್ರೂಮು, ಹಾಲು, ಟೂ ಬಿ ಎಚ್ ಇದು ಫ್ರೆಂಡ್. ಇದು ಇದು ನೆಕ್ಸ್ಟ್ ಬೆಡ್ರೂಮು, ಅಂದರೆ ಡಬಲ್ ಬೆಡ್ರೂಮ್ ಅಂತಲ್ಲ. ಇಲ್ಲಿ ಅಟ್ಯಾಚ್ ಬಾತ್ರೂಮು ಇರುತ್ತೆ. ಈ ಲಾಸ್ಟ್ ಡೆಡ್ ಎಂಡಲ್ಲಿ ನಿಮಗೆ ಬಾತ್ರೂಮ್ ಅಟ್ಯಾಚ್ ಇರುತ್ತೆ ನೋಡಿ ಫ್ರೆಂಡ್. ಅದು ಬಿ ಡಿ ಎಸ್ ಸೈಟ್ಗಳು ಆಗ್ತಾ ಇರೋದು, ನಿರ್ಮಾಣ ಕಾರ್ಯರೂಪದಲ್ಲಿದೆ.
ಹಾಂ ಫ್ರೆಂಡ್, ಇದು ಬಾತ್ರೂಮ್ ಅಟ್ಯಾಚ್ ಏನಿರುತ್ತಲ್ಲ ಅದು ಬೆಡ್ರೂಮ್ಗೆ. ಇದು ಕಿಚನ್ ರೂಮು. ಏನು ಕಿಚನ್ ರೂಮ್ ಏನಿದೆಯಲ್ಲ, ಕಿಚನ್ ರೂಮ್. ನೋಡಿ, ಸದ್ಯಕ್ಕೆ ಈಗ ಇಷ್ಟು ನಿಮ್ಗೆ ಟೈಲ್ಸ್ ಹಾಕಿದ್ರೆ ಗಾಡಿಗಳದ್ದು ಇಲ್ಲಿ ಸದ್ಯಕ್ಕೆ ನಾನು ನೋಡಿದಾಗ ಸುಮಾರು ಸರಿ ಬಂದಿದ್ದೀನಿ, ಸದ್ಯಕ್ಕೆ ಯಾವುದೇ ಥರ ಇಲ್ಲಿ ಹಾಕಿರಲಿಲ್ಲ. ಬಟ್ ಈಗ ಫ್ಲೋರ್ಗಳೆಲ್ಲ ಟೈಲ್ಸ್ ಹಾಕಿದ್ದಾರೆ. ಹಾಗೆ ನೋಡೋಣ ನೆಕ್ಸ್ಟು ರೂಮ್ಸ್ ಹಾಕಿದ್ದಾರೆ ಅಂತ ಅಲ್ಲೂ ನೋಡೋಣ. ಆ ಫ್ರೆಂಡ್ ನೋಡಿ, ಇಲ್ಲಿ ಹಾಕಿದ್ದಾರೆ.
ಹಾಲು ಫ್ರೆಂಡ್, ಇದು ಹಾಲು ಏನೋ
ಸದ್ಯಕ್ಕೆ ಈಗ ಗಾಡಿಗಳಲ್ಲಿ ಟೈಲ್ಸ್ ಹಾಕಿ ಏನು ಸಿಂಪಲ್ ಬಿಟ್ಟಿದ್ದಾರೆ.
ದಾನಿಗಳಲ್ಲಿ ಟು ಬಿ ಎಚ್ ಫ್ಲಾಟ್. ಇದು ಬೆಡ್ರೂಮ್ ಫ್ರೆಂಡ್, ಇದು ನಿಮಗೆ ಬೆಡ್ರೂಮ್.
ನಾನು ಇಲ್ಲಿ ಹೋದಾಗ ಇನ್ನು ಕೆಲಸ ನಡೀತಿಲ್ಲ, ನಿಲ್ಲಿಸಿದ್ದಾರೆ ನಾನು. ಬಟ್ ಈಗ ಸದ್ಯಕ್ಕೆ ಫಸ್ಟ್ ಫ್ಲೋರಲ್ಲಿ ಟೈಲ್ಸ್ಗಳು ಇಲ್ಲಿ ಹಾಕಕ್ಕೆ ಪ್ರಾರಂಭ ಆಗಿದೆ, ಹಾಕಿದ್ದಾರೆ ನೋಡಿ ಫ್ರೆಂಡ್.
ನೆಕ್ಸ್ಟ್ ಇದು ಕಿಚನ್ ರೂಮು ನೋಡಿ, ಕಿಚನ್ ರೂಮು.
ಇದು ನೀವೇನಾದ್ರು ತಗೊಬೇಕು ಅಂದರೆ ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಇದು ನಿಮಗೆ ಅಮೌಂಟು ಆಗಿರುತ್ತೆ.
ಹಾಗೆ ಸಪ್ರೇಟ್ ಟಾಯ್ಲೆಟ್ ರೂಮು. ಹಾಗೆ ಲಾಸ್ಟಲ್ಲಿರೋದು ಬೆಡ್ರೂಮು, ಅದೇ ಥರ ಅಟ್ಯಾಚ್ ಬಾತ್ರೂಮ್.
ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಪೇ ಮಾಡಬೇಕಾಗುತ್ತೆ. ಆ ಮೂರು ಕಂತಲ್ಲಿ ಇದು ನೀವು ಕಟ್ಟಬೇಕಾಗುತ್ತೆ. ಮೂರು ಕಂತು ಮೂರು ಕಂತಲ್ಲಿ ನೀವು ಕಟ್ಟಬೇಕು. ಮತ್ತು ಜಿ ಎಸ್ ಟಿ ಆ್ಯಡ್ ಆಗಿರುತ್ತೆ, ಮತ್ತು ರಿಜಿಸ್ಟ್ರೇಷನ್ ಖರ್ಚು ಸಹ ನಿಮಗೆ ಇಲ್ಲಿ ಆಗುತ್ತೆ.
ನೋಡಪ್ಪ, ಇಲ್ಲಿ ಬಾತ್ರೂಮ್ಗೆ ಇನ್ನು ಯಾವುದೇ ಥರ ಫಿಟ್ ಆಗಿಲ್ಲ. ಸಿಂಕೆ ಆಗಲಿ ಟಾಯ್ಲೆಟ್ ಬಾತ್ಸ್ ಆಗಲಿ ಫಿಟ್ ಆಗಿಲ್ಲ.
ಫ್ರೆಂಡ್, ಇಷ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇಲ್ಲಿ ಸದ್ಯಕ್ಕೆ ಇವು ಇಲ್ಲಿ ಸಾಧಾರಣವಾಗಿ ಕೆಲಸ ನಡೀತಾ ಇದೆ.
ಒಟ್ಟಲ್ಲಿ ಟೂ ಬಿ ಎಚ್ ಎ ಫ್ಲ್ಯಾಟಿಗೆ ಈ ಸದ್ಯಕ್ಕೆ ಏನೋ
ಟು ಬಿ ಎಚ್ ಎನ ಪ್ರಾರಂಭ ಮಾಡಿದ್ದಾರೆ ಈಗ
ಗಾಣಿಗರಹಳ್ಳಿ ಟು ಬಿ ಎಚ್ ಎ ಫ್ಲ್ಯಾಟಿಗೆ ಟೈಲ್ಸ್ ಫ್ಲೋರ್ ಹಾಕಿದ್ದಾರೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್.
ನೋಡಿ. ಎಲ್ಲ ಫ್ಲೋರ್ಗಳು, ಫಸ್ಟ್ ಫ್ಲೋರ್ ಎಲ್ಲ ರೂಮ್ಸ್ಗಳಿಗೆಲ್ಲ ಟೈಲ್ಸ್ ಹಾಕಿದ್ದಾರೆ.
ಇದು ಮುಂಚೆ ಇಲ್ಲಿ ಹಾಕಿರಲಿಲ್ಲ, ಸದ್ಯಕ್ಕೆ ಟೈಲ್ಸ್ ಫ್ಲೋರ್ ಹಾಕಿದ್ದಾರೆ ಟೂ ಬಿ ಎಚ್ ಇದು.
ನಿಮಗೆ ಹಂಗೆ ತೋರಿಸ್ತೀನಿ ನೋಡಿ ಫ್ರೆಂಡ್, ಇಲ್ಲಿ two B H A flat.
ನೋಡೋಣ, ಹಾಗೆ ಮುಂದೆ ಹೋಗೋಣ.
Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂತಹ two B H A flat. ಅದು ಕೇವಲ ಬೆಂಗಳೂರು ನಿವಾಸಿಗಳಿಗೆ ಇದು ಅನ್ವಯಿಸುತ್ತೆ.
ಹಾಗೆ ಮುಂದೆ ಹೋಗೋಣ. ಟು ಬಿ ಎಚ್ ಎ ಫ್ಲ್ಯಾಟ್ದು ಟೈಲ್ಸ್ ಯಾವ ಥರ ಹಾಕಿದ್ದಾರೆ ಅಂತ ನೋಡಿ ಫ್ರೆಂಡ್. ಇದು ಎಲ್ಲ ಹಾಕಿದೆ two B H K hostel ಮತ್ತು ಟೈಲ್ಸ್ಗಳು ಹಾಕಿದ್ದಾರೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿ. ಹಾಗೆ ಫ್ರೆಂಡು, ಹಂಗೆ ಇನ್ನೊಂದು ಫ್ಲೋರ್ ಹೋಗೋಣ, ಅಲ್ಲಿ ಏನಾರು ಹಾಕಿದಾರ ನೋಡೋಣ. ಫಸ್ಟ್ ಫ್ಲೋರ್ಗಳಲ್ಲಿ two B H A flat ಇಲ್ಲಿ ಟೈಲ್ಸ್ ಹಾಕಿದ್ದಾರೆ. ಹಾಂ ಫ್ರೆಂಡ್, ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಎಂಥ ಸೆಕೆಂಡ್ ಫ್ಲೋರಲ್ಲಿ ಯಾವ ರೀತಿ ಟು ಬಿ ಎಚ್ ಎ ಫ್ಲಾಟ್ಗೆ ಏನಾರ ಟೈಲ್ಸ್ ಹಾಕಿದ್ದಾರೆ ಅಂತ. ಇಲ್ಲ ಫ್ರೆಂಡ್, ಸೆಕೆಂಡ್ ಫ್ಲೋರ್ಗೆ ಟೈಲ್ಸ್ ಹಾಕಿಲ್ಲ.
ಸದ್ಯಕ್ಕೆ ಫಸ್ಟ್ ಫ್ಲೋರಿಗೆ ಇಲ್ಲಿ ಹಾಕೊಂಡು ಬರ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಿ ಸೆಕೆಂಡ್ ಫ್ಲೋರ್ಗೆ ಯಾವುದೇ ರೀತಿ ಹಾಕಿಲ್ಲ. ಸೆಕೆಂಡ್ ಫ್ಲೋರಿಗೆ ಈ ಶುರು ಮಾಡ್ತಾಯಿದ್ದಾರೆ ನೋಡಿ. ಇಲ್ಲ ಆಗಿಲ್ಲ, ಈ ಕಡೆ ಆಗಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ಫಸ್ಟ್ ಫ್ಲೋರಲ್ಲಿ ಮುಗಿಸ್ಕೊಂಡು ಸೆಕೆಂಡ್ ಫ್ಲೋರಿಗೆ ಈಗ ಒಂದು ಕಡೆಯಿಂದ ಅಂದರೆ ಫಸ್ಟು ಸ್ಟಾರ್ಟಿಂಗ್ ರೂಮಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಒಂದೆರಡು ರೂಮು ಮಾತ್ರ ಹಾಕಿದ್ದಾರೆ ಈ ಬ್ಲಾಕಲ್ಲಿ, ಅಂದರೆ ಸೆಕೆಂಡ್ ಫ್ಲೋರಲ್ಲಿ ಹಾಕಿದ್ದಾರೆ ಅಂತಲೇ ತಿಳಿಸ್ಬೋದು. ಒಟ್ಟಿನಲ್ಲಿ two B H K flat ಸದ್ಯಕ್ಕೆ ಟೈಲ್ಸ್ ಹಾಕಿ ಬಿಟ್ಟಿದ್ದಾರೆ. ಅಂಥ ಕೆಲಸ ಇಲ್ಲಿ ಸದ್ಯಕ್ಕಿಲ್ಲ, ಟೈಲ್ಸ್ ಒಂದು ನಡೀತಾ ಇದೆ ಸಾಧಾರಣವಾಗಿ ಅಂತ ತಿಳಿಸ್ಬೋದು. ನೋಡಿ, ಈಗ ಸದ್ಯಕ್ಕೆ ವಿಚಾರಿಸಿದಾಗ ಇನ್ನು ಹಾಕ್ತಾ ಇದ್ದಾರೆ, ನೆಕ್ಸ್ಟ್ ಫ್ಲೋರಲ್ಲಿ ಹಾಕ್ತಾರೆ ಅಂತ ತಿಳಿಸಿದ್ರೆ. ಹಾಗಾಗಿ ನಾನು ಹೆಚ್ಚಿಗೆ ವೀಡಿಯೋ ಮಾಡಿಲ್ಲ ಸದ್ಯದಲ್ಲೇ. ಈಗ ಫಸ್ಟ್ ಫ್ಲೋರ್ಗೆ ಟೈಲ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ವಿಡಿಯೋ ಸೈನ್ ಫ್ರೆಂಡ್. ಸದ್ಯಕ್ಕೆ ಈಗ ಟೂ ಬಿ ಎಚ್ ಎ ಫ್ಲ್ಯಾಟ್ದು ಏನೋ ಗಾರೆಗಳಿದ್ದು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ ನೋಡಿ. ಫಸ್ಟ್ ಫ್ಲೋರಿಗೆ ಟೈಲ್ಸ್ ಹಾಕಿ ಸೆಕೆಂಡ್ ಫ್ಲೋರ್ಗೆ ಇನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಟೈಲ್ಸು. ಸದ್ಯಕ್ಕೆ ನಾನು ಹೋದಾಗ ಇಲ್ಲಿ ಕೆಲಸ ನಡೀತಾ ಇಲ್ಲ, ಇನ್ನು ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಟೂ ಬಿ ಎಚ್ ಎದು ಒನ್ ಬಿ ಎಚ್ ಎದು ಒಂದು ಕಂಪ್ಲೀಟ್ ಕೆಲಸ ನಿಂತಿದೆ, ಅಲ್ಲೂ ಸಹ ಟೈಲ್ಸ್ ಹಾಕಿ ನಿಲ್ಲಿಸಿದ್ದಾರೆ. ಇನ್ನು ನೋಡಬೇಕು, ಕಾದು ನೋಡಬೇಕು ಸರ್ಕಾರ ಯಾವ ಡೇಟಲ್ಲಿ ಕೊಡುತ್ತೆ ಅನ್ನೋದು.
Two B H A
ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ತಿಳಿಸಿದ್ದಾರೆ, ಏನೇ ಇಪ್ಪತ್ತಾರು ಮಾರ್ಚ್ ಒಳಗಡೆ ನಾವು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳನ್ನು ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
Ganigahalli.
ಕಾದು ನೋಡಬೇಕು. ಸದ್ಯಕ್ಕೆ ಅವರು ಹೇಳ್ದಂಗೆ ಕೆಲಸ ಮಾಡಿದ್ರೆ ಒಳ್ಳೆಯದು. ಸರ್ಕಾರ ತಿಳಿಸಿದೆ, ಸದ್ಯಕ್ಕೆ ಮುಂದಿನ ವರ್ಷದೊಳಗೆ ಎಲ್ಲ ಒಂದು ಲಕ್ಷ ವಸತಿ ಯೋಜನೆಗಳು ನಾವು ಕಂಪ್ಲೀಟ್ ಮಾಡಿ ಹಂತ ಹಂತವಾಗಿ ನಾವು ಕೊಡ್ತೀವಿ ಜನಗಳಿಗೆ ಅಂತ ತಿಳಿಸಿದ್ದಾರೆ.
ಬನ್ನಿ ಹಾಗಾದರೆ ಒಳಗೆ ಯಾವ ಥರ ಕೆಲಸ ಆಗಿದೆ ನೋಡೋಣ. ಟೂ ಬಿ ಎಚ್ ಎ ಫ್ಲ್ಯಾಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ಹೊಸ ಹೊಸ ಇದೇ ಥರ ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀವಿ. ಯಾವುದೇ ಮಾಹಿತಿ ಆದರೂ ಕಮೆಂಟ್ ಮುಖಾಂತರ ತಿಳಿಸಿ.
ಫ್ರೆಂಡ್, ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಸರ್ಕಾರ ಹಣ ಬಿಡುಗಡೆ ಮಾಡಿ ಒಂದು B H A two B H A complete ಮಾಡಿ ಗಾಣಿಗಳ್ಳಿದು ಫಲಾನುಭವಿಗಳು ಜಾಸ್ತಿ ಕಾಯ್ತಾ ಇದ್ದಾರೆ ತುಂಬ ದಿನಗಳಿಂದ. ಆದಷ್ಟು ಸರ್ಕಾರ ಹಣ ಬಿಡುಗಡೆ ಮಾಡಿ ಇಲ್ಲೇ ಫಲಾನುಭವಿಗಳಿಗೆ ಮನೆ ಬೇಗ ಹಂಚಿಕೆ ಮಾಡಬೇಕು ಅಂತ ಫಲಾನುಭವಿಗಳಿಗೆ ಪರವಾಗಿ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಫಲಾನುಭವಿಗಳು ಸಹ ಸಿಕ್ಕಿ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ಕಾರ ಆದಷ್ಟು ಬೇಗ ಕೊಡಬೇಕು ಅಂತ ಕಾಯ್ತಾ ಇದ್ದಾರೆ ಇಲ್ಲಿ ಫಲಾನುಭವಿಗಳು ಅಂತ ಹೇಳ್ತಾ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದಾರೆ. ನಾವು ಸಹ ಮನವಿ ಮಾಡ್ತಾಯಿದ್ವಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ friend. Ganigalli one B H A two B H A ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ ನಿಮಗೆ ಕೊಡ್ತಾ ಇರ್ತೀನಿ.